ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಇಂದು ಹಳೆ ವಿದ್ಯಾರ್ಥಿಗಳ ಸಂಘದವರು ಕೇವಲ ಶಾಲೆಗಳಿಗೆ ಬಣ್ಣ ಹಚ್ಚುವ ಕೆಲಸದಲ್ಲಿ ಮಾತ್ರ ತೊಡಗಿರುವುದಿಲ್ಲ. ಇತರ ಶಾಲೆಯ ಮಕ್ಕಳ ಕಾರ್ಯಕ್ರಮಗಳು ಬಂದಾಗ ಮಕ್ಕಳ ಜೊತೆ ಸ್ವಲ್ಪ ಸಮಯ ತೆಗೆದು ಶಾಲೆಯ ಮಕ್ಕಳಿಗೆ ಸಿಹಿ ಮತ್ತು ಹಣ್ಣುಗಳನ್ನು ನೀಡುವ ಮೂಲಕ ಸಂತೋಷಪಡಿಸುವ ಕಾರ್ಯಕ್ರಮವನ್ನು ಇಂದು ರೇವಣಸಿದ್ದೇಶ್ವರ ಕನ್ನಡ ಪ್ರಾಥಮಿಕ ಶಾಲೆಯ ಹಳೆ ಹುಬ್ಬಳ್ಳಿಯಲ್ಲಿ ಇರುವ ಮಠದ ವಸತಿ ಶಾಲೆಯ ಮಕ್ಕಳಿಗೆ ನವೆಂಬರ್ ಹದಿನಾಲ್ಕು ಚಾಚಾ ನೆಹರು ಅವರ ಹುಟ್ಟುಹಬ್ಬ ಮತ್ತು ಮಕ್ಕಳ ದಿನಾಚರಣೆಯ ಅಂಗವಾಗಿ ಶಾಲೆಯ ಮುದ್ದು ಮಕ್ಕಳಿಗೆ ಚಾಕ್ಲೇಟ್, ಸಿಹಿ ಮತ್ತು ಹಣ್ಣಿನ ಸಲಾಡ್ ವಿತರಣೆ ಮಾಡಲಾಯಿತು. ಶಾಲೆಯ ಮಕ್ಕಳು ಹಣ್ಣು ಮತ್ತು ಚಾಕ್ಲೇಟ್ ಸವಿಸಿ ಸಂತೋಷ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ಹುಬ್ಬಳ್ಳಿಯ ದಕ್ಷಿಣ ಸಂಚಾರ ಪೊಲೀಸ್ ಠಾಣೆ ವಿವಿ ಗಾಳರೆಡ್ಡಿ ಎಸ್ಐ, ಹೆಡ್ ಕಾನ್ಸ್ಟೇಬಲ್ ಎಲ್ಸಿ ಪೂಜಾರ್ ಇವರು ಮಕ್ಕಳಿಗೆ ಸಂಚಾರ ನಿಯಮಗಳ ಬಗ್ಗೆ ತಿಳಿ ಹೇಳಿದರು. ಹಣ್ಣಿನ ವ್ಯಾಪಾರಿಯಾದ ಮೊಹಮ್ಮದ್ ಅಲಿ ಸವಣೂರು, ಹುಬ್ಬಳ್ಳಿ ಫ್ರೂಟ್ ಶಾಪ್ ಮಾಲೀಕರಾದ ಶಾಹಿದ್ ಖಾನ್, ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಎಎ ಮಿರ್ಜಿ, ಸಹದೇವ್ ಅಮೀನಾಭಾವಿ, ವಿಶ್ವನಾಥ್ ಪವಾರ್, ಸುಭಾಷ್ ತೆರದಾಳ, ಶಾಲೆಯ ಗುರುಗಳಾದ ಅನಿಲ್ ಜಾದವ್ ಸರ್, ಶಾಲಾ ಆಡಳಿತ ಮಂಡಳಿ ಹಾಗೂ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆರೋಗ್ಯಾಧಿಕಾರಿ ಸಂಜಯ್ ಮತ್ತು ಬಸವರಾಜ್ ರೋಣದ್ ಶಾಲೆಯ ಮುದ್ದು ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಒಂದು ಮಕ್ಕಳ ದಿನಾಚರಣೆ ಮತ್ತು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ನೆಹರು ಅವರ ಹುಟ್ಟುಹಬ್ಬ ದಿನದಂದು ಇವತ್ತು ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಎಸ್ ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ವಿ ವಿ ಗಾಳ್ರೆಡ್ಡಿ ಸರ್ ಅವರಿಗೆ ನಮ್ಮ ವಿದ್ಯಾಸಂಸ್ಥೆ ವತಿಯಿಂದ, ನಮ್ಮ ಮಠದ ವತಿಯಿಂದ, ಮಾನ್ಯ ಕಾರ್ಯದರ್ಶಿಗಳ ವತಿಯಿಂದ, ಎಲ್ಲರ ವತಿಯಿಂದ, ಮುದ್ದು ಮಕ್ಕಳ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಹೆಡ್ ಕಾನ್ಸ್ಟೇಬಲ್ ಆಗಿರ್ತಕ್ಕಂಥ ಎಲ್ ಸಿ ಪೂಜಾರ್ ಸರ್ ಅವರನ್ನು ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇವರು ಇರುವರು ಕೂಡ ದಕ್ಷಿಣ ಸಂಚಾರಿ ಪೊಲೀಸ್ ವಿಭಾಗದ ಟ್ರಾಫಿಕ್ ನಿಯಂತ್ರಣ ವಿಭಾಗದಲ್ಲಿ ಅತ್ಯಂತ ಆ, ದಕ್ಷವಾಗಿ ಕಾರ್ಯವನ್ನು ಸೇವೆ ಸಲ್ಲಿಸುತ್ತಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಸದ್ಗುರು ಸಿದ್ಧಾರೂಢರು ಹಾಗೂ ಸದ್ಗುರು ರೇವಣಸಿದ್ಧ ಶಿವಶರಣರ ಕೃಪಾಶೀರ್ವಾದ ಸದಾ ಅವರ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀವಿ. ಅಷ್ಟೇ ಅಲ್ಲ, ಅವರು ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಮಿರ್ಜಿ ಸರ್ ಅವರ ಜೊತೆಗೆ ಕೂಡಿಕೊಂಡು ಮತ್ತು ಇನ್ನೊಬ್ಬ ಸದಸ್ಯರಾಗಿರ್ತಕ್ಕಂಥ ಪವಾರ್ ಸರ್ ಅವರ ಜೊತೆಗೆ ಕೂಡ್ಕೊಂಡು ಇವತ್ತ ಆ, ಮಕ್ಕಳಿಗಾಗಿ ಆ ಒಂದು ಫಲ ಫಲ ಹಣ್ಣುಗಳನ್ನು, ವಿವಿಧ ಥರದ ಹಣ್ಣುಗಳನ್ನು ಮತ್ತು ಚಾಕ್ಲೇಟ್ಗಳನ್ನು ವಿತರಣೆ ಮಾಡಿ ಇವತ್ತ ದಕ್ಷಿಣ ಸಂಚಾರಿ ವಿಭಾಗದಿಂದ ಟ್ರಾಫಿಕ್ ನಿಯಮಗಳನ್ನು ಮಕ್ಕಳಿಗೆ ಮಾಹಿತಿ ಕೊಡುವುದರ ಮುಖಾಂತರ ಅಪಘಾತದ ಕುರಿತು ಎಚ್ಚರಿಕೆಯನ್ನು, ಮುಂಜಾಗ್ರತಾ ಕ್ರಮವನ್ನು ವಹಿಸುವುದರ ಕುರಿತು ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಾವು ದಕ್ಷಿಣ ಸಂಚಾರ ಪೊಲೀಸ್ ಠಾಣೆಯಿಂದ ಬಂದೀವಿ. ಹಾ ನಮಗೆ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅಂತಾರೆ, ಇವರಿಗೆ ಹೆಡ್ ಕಾನ್ಸ್ಟೇಬಲ್ ಅಂತಾರೆ. ಹಾ ನಾವೇನ್ ಕೆಲಸ ಮಾಡ್ತೀವಪ್ಪ ಅಂದ್ರೆ, ನೀವೇನ ರೋಡಲ್ಲಿ ಬರ್ತಿರ್ತಾರಲ್ಲ, ಅವಾಗ ಆ ಕಡೆ ವೆಹಿಕಲ್ ಈ ಕಡೆ ವೆಹಿಕಲ್ ಗಾಡಿ ಓಡಿಸ್ಕೊಂಡ್ ಬರ್ತಿರ್ತಾರೆ, ಹೌದಲ್ಲ? ನೀವೇನ್ ಮಾಡ್ಬೇಕು ಅವಾಗ? ಗಾಡಿ ಹೋಗುವ ಹೊತ್ನ್ಯಾಗ ನೀವು ಸೈಡ್ ನಿಂತ್ಕೋಬೇಕು, ಆಮೇಲೆ ರೋಡ್ ಕ್ರಾಸ್ ಮಾಡ್ಬೇಕು. ವೆಹಿಕಲ್ ಇಲ್ದಾಗ ನೀವು ರೋಡ್ ಕ್ರಾಸ್ ಮಾಡಿ ಬರ್ಬೇಕು. ಅಕಸ್ಮಾತ್ ವೆಹಿಕಲ್ ಬಂತ ನೀವು ರೋಡ್ ಕ್ರಾಸ್ ಮಾಡಕ್ ಹೋದ್ರೆ ಏನಾಗ್ತದೆ? ಆಕ್ಸಿಡೆಂಟ್ ಆಗ್ತದೆ, ಹೌದಾ? ಅದು ಆಗ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು ನೀವು? ಲೆಫ್ಟ್ ಸೈಡ್ ಮತ್ತು ಎಡಗಡೆ ಮತ್ತು ಬಲಗಡೆ ನೋಡ್ಕೊಂಡು ನೀವು ರೋಡ್ ಕ್ರಾಸ್ ಮಾಡ್ಬೇಕು, ಹೌದಾ?
ಹ್ಞೂ ಸರ್.
ಈಗ ದೊಡ್ಡವರಾದ್ಮೇಲೆ ಮುಂದೆ ಎಲ್ಲ ಸ್ಟೆಪ್ ಬರ್ತಾವ ನಾವು ಹೇಳುವು. ನಿಮ್ ಹೈಸ್ಕೂಲ್ಗೆ ಕಾಲೇಜಿಗೆ ಬಂದಾಗ ನಾವು ಅಲ್ಲಿ ಬರ್ತೀವಿ. ಹಾ ಈಗ ಸಣ್ಣವ್ರಿದ್ರಿ, ಸಣ್ಣವ್ರಷ್ಟೇ ಹೇಳ್ತೀನಿ ನಾನು. ಹಾ
ಚಂದಾಗಿ ಅಭ್ಯಾಸ ಮಾಡ್ಬೇಕು ಎಲ್ಲರೂ.
ಈಗ ರಸ್ತೆ ಮೇಲೆ ಹೋಗ್ತಿರ್ತೀರಿ ನೀವು, ಅಕಸ್ಮಾತ್ ಎರಡು ಗಾಡಿ ಆಕ್ಸಿಡೆಂಟ್ ಆಗ್ತಾವ, ಯಾರೋ ಒಬ್ಬರಿಗೆ ಹೊಡ್ಕೊಂಡು ಹೋಗ್ತೈತೆ ಒಂದ್ ಗಾಡಿ. ಅವಾಗ ಏನ್ ಮಾಡ್ತೀರಪ್ಪ? ಫಸ್ಟ್ ಆಫ್ ಆಲ್ ನೀವು ಗಾಡಿ ನಂಬರ್ನ ನೋಡ್ ನೋಟ್ ಮಾಡ್ಕೋಬೇಕು. ಗಾಡಿ ನಂಬರ್ ನೋಟ್ ಮಾಡ್ಕೋಬೇಕು, ಯಾವ್ದು ಗಾಡಿ ಅಂತ ನೋಡ್ಕೋಬೇಕು. Car, bus, two wheeler, bike ಅಂತಾರಲ್ಲ ಅದು, ಇಂಥವನ್ನ ನೆನ್ಪಿಟ್ಕೋಬೇಕ. ನೆನ್ಪಿಟ್ಕೊಂಡು ಗಾಡಿ ನಂಬರ್ ನೋಟ್ ಮಾಡ್ಕೊ ನೋಟ್ ಮಾಡ್ಕೋಬೇಕು. ನಾವ್ ಅಲ್ಲಿ ಬಂದಿರ್ತೇವಲ್ಲ, ನಮ್ಗೆ ಹೇಳಿದ್ರೆ ಸಾಕು, ಸರ ಇಂಥ ಗಾಡಿ ಅವನು ಹಿಂಗ್ ಬಿಡ್ಕೊಂಡು ಹೋದ ಅಷ್ಟ್ ಹೇಳಿದ್ರೆ ಸಾಕು. ನಾವೇನ್ ಮಾಡ್ತೀವಿ, ಅವನ ಮೇಲೆ ಆಕ್ಷನ್ ತಗೊಂತೀವಿ. ನೀವ್ ಹೇಳೋದಿಷ್ಟ ಸಾಕು, ಬೇರೆ ನಿಮ್ಮ ಹೆಸರನ್ನ ನಾವು ತಗೊಳ್ಳೋದಿಲ್ಲ ಮತ್ತೆ ಆಮೇಲೆ. ಅಂದ್ರೆ ನೀವು ನಮ್ಗೆ ಸಹಾಯ ಮಾಡ್ದಂಗೆ ಆ ಗಾಡಿ ಅವನಿಗೆ ಒಂದು ಪರಿಹಾರ ಸಿಗ್ತದ. ಯಾರಿಗೆ ಎಕ್ಸ್ಚೇಂಜ್ ಮಾಡ್ದ ಎಕ್ಸ್ಚೇಂಜ್ ಮಾಡ್ಸ್ಕೊಂಡಿರ್ತಾನಲ್ಲ ಪಾಪ ಗಾಯಾಳು, ಅವನಿಗೆ ಒಂದು ಪರಿಹಾರ ಸಿಗ್ತದ. ಇನ್ಶೂರೆನ್ಸ್ ಕಂಪನಿಯಿಂದ ಪರಿ ಪರಿಹಾರ ಕೊಡ್ತದ ಕೇಸ್ ಆತಂದ್ರೆ, ಹೌದಾ? ಅದಕ್ಕೆ ನೀವು ಏನಾದ್ರು ಯಾರಿಗೇ ಆಕ್ಸಿಡೆಂಟ್ ಆಗ್ಲಿ, ಅಟ್ಲೀಸ್ಟ್ ಅದ್ ಗಾಡಿ ನಂಬರ್ ನೋಡ್ಕೋಬೇಕು. ಆಟೋ ರಿಕ್ಷಾನೋ ಕಾರು, ನಿಮ್ಮಲ್ಲಿ ಒಂದನೇತ್ತ ಎರಡನೇತ್ತ ಮೂರನೇತ್ತರಲ್ಲಿ ಎಲ್ಲ ಬಂದಿರ್ತಾವ ಪಿಕ್ಚರ್, ಏನಂತ ಇದು ಕಾರು, ಇದು ಜೀಪು, ಇದು ಬಸ್ಸು ಅಂತ ನಿಮ್ಗೆ ಬರ್ಸಿರ್ತಾರಿಲ್ಲ, ಆ, ಅಷ್ಟು ನಿಮ್ಗೆ ಮೈಂಡ್ನಾಗ ಇರ್ತದೆ, ಹೌದಾ? ಕನ್ನಡದಲ್ಲಿ ಕರೆಕ್ಟ್ ಇರ್ತದೆ. ಅದನ್ನ ನೋಡ್ಕೊಂಡು ನೀವು ನಮ್ಗೆ ಸ್ವಲ್ಪ ಸಹಾಯ ಮಾಡಿ ಸಾಕು. ಅಂದ್ರೆ ಗಾಯಾಳುವಿಗೆ ನಮ್ಗ ಅವ್ನಿಗೆ ಸಹಾಯ ಮಾಡ್ದಂಗೆ ಆಗ್ತದೆ. ಆಮೇಲೆ ನೀವು ಸಹಿತ ನಿಮ್ಮ ತಂದೆಯವ್ರ ಜೊತೆಗೆ ಅಥವಾ ನಿಮ್ಮ ತಾಯಿಯವ್ರ ಜೊತೆಗೆ ನೀವು ಮಾರ್ಕೆಟಿಗೆ ಹೋಗ್ಲಿ, ಎಲ್ಲಿಗೆ ಊರಿಗೆ ಹೋಗ್ಲಿ, ಹೋಗೋ ಹೊತ್ನ್ಯಾಗ ಬಹಳ ಕೇರ್ಫುಲ್ ಆಗಿ ರೋಡಲ್ಲಿ ನೋಡ್ಕೊಂತ ನೋಡ್ಕೊಂಡು ಹೋಗ್ಬೇಕು. ನಡ್ಕೊಂತ ಹೋಗ್ಬೇಕಾದ್ರೆ ಅಪಘಾತ ಆಗ್ಬಾರ್ದು, ನಿಮ್ಗೆ ಏನ್ ಆಗ್ಬಾರ್ದು, ಹೌದಾ? ಕೇಳ್ತಿಲ್ಲ? ಇದು ನಾವು ಟ್ರಾಫಿಕ್ ರೂಲ್ಸ್ ಬಗ್ಗೆ ಕೆಲವೊಂದು ಕೆಲವೊಂದು ವಿಷಯಗಳನ್ನ ಹೇಳ್ತೀವಿ. ಟ್ರಾಫಿಕ್ ಅಂದ್ರೆ ನಿಮ್ಗೆ ಇಂಗ್ಲೀಷ್ನಾಗ ಗೊತ್ತಾಗೋದಿಲ್ಲ, ಆ, ಕನ್ನಡದಲ್ಲಿ ಹೇಳ್ತೀವಿ. ಸಂಚಾರ ನಿಯಮಗಳನ್ನ ನೀವು ಪಾಲಿಸ್ಬೇಕಂತ, ಅಪಘಾತಗಳಾಗಬಾರ್ದು, ನಿಮ್ಗೆ ಏನು ಗಾಯ ಆಗ್ಬಾರ್ದು, ಆ ತರ ನೀವು ಚಂದಾಗಿ ಬೆಳಿಬೇಕು, ದೊಡ್ಡವರಾಗಬೇಕು, ಒಳ್ಳೆ ಶಿಕ್ಷಣ ತಗೋಬೇಕು. ತಿಳಿತಾ? ನಮಗೆ ಮುಂದೆ ಆಫೀಸರ್ ಆಗ್ಬೇಕು ಬೇಡ ನೀವು. ಹಾ.
ನಮಗಿಂತ ದೊಡ್ಡ ಆಫೀಸರ್ ಆಗ್ಬೇಕು ನೀವು.
ಆತ್ಮೀಯ ವಿದ್ಯಾರ್ಥಿಗಳೇ ಆತ್ಮೀಯ ವಿದ್ಯಾರ್ಥಿಗಳೇ ನವೆಂಬರ್ ಹದಿನಾಲ್ಕು ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆದಂಥ ನೆಹರೂರವರ ಹುಟ್ಟುಹಬ್ಬ ನಿಮಿತ್ತವಾಗಿ ಮಕ್ಕಳ ದಿನಾಚರಣೆಯಾಗಿ ನೇಮಿಸಲ್ಪಟ್ಟರು. ಆ ಕಾರಣದಿಂದಾಗಿ ನಮ್ಮ ಶ್ರೀ ರೇವಣ ಸಿದ್ದೇಶ್ವರ ಪ್ರಾಥಮಿಕ ಹಾಗೂ ವಸತಿ ಪ್ರೌಢಶಾಲೆಗಳಲ್ಲಿ ಮಕ್ಕಳಿಗೆ ಆ, ಮಕ್ಕಳ ದಿನಾಚರಣೆ ಅಂಗವಾಗಿ ಹಣ್ಣು ಹಂಪಲು ಮತ್ತು ಚಾಕ್ಲೇಟ್ ವಿತರಣೆ ಮಾಡಲಿಕ್ಕೆ ನಮ್ಮ ಶಾಲೆಗೆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎ ಎ ಮಿರ್ಜಿ ಹಾಗೂ ಸಂಚಾರಿ ಪೊಲೀಸರಾದಂಥ ಆ, ಆಮೇಲೆ ಗಾಳರೆಡ್ಡಿ ಸಾಹೇಬರು, ಆಮೇಲೆ ಪೂಜಾರ್ ಸರ್, ಪವಾರ್ ಅವರು, ಆ, ಹಳೆ ವಿದ್ಯಾರ್ಥಿ ಸಂಘದ ಎಲ್ಲ ಸದಸ್ಯರುಗಳು ಹಾಗೂ ಪ್ರ- ಪ್ರಾಥಮಿಕ ಪ್ರೌಢಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಆ, ಎಲ್ಲ ಸಹ ಶಿಕ್ಷಕರು, ಶಿಕ್ಷಕರು ಆಗಮಿಸಿದ್ದಾರೆ.
ಗಾಳರಿ.
ಈ ಆ, ಮಕ್ಕಳ ದಿನಾಚರಣೆ ಅಂಗವಾಗಿ ನಮ್ಮ ಶಾಲೆಯ ಕನ್ನಡ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಆ, ಆ, ಮಂಜುನಾಥ್ ಡಾಲಾಯ್ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಎರಡು ಮಾತನಾಡಿ ಆ, ಮಕ್ಕಳಿಗೆ ಮಕ್ಕಳ ದಿನಾಚರಣೆ ಅಂಗವಾಗಿ ಹೇಳ್ಕೊಡ್ಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.